ತಾಲೂಕಿನ ತಿಮ್ಮಾಪುರ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತೀವ್ರವಾಗಿದೆ ಬೇಸಿಗೆ ಆರಂಭವಾಗುತ್ತಿದ್ದಂತೆ ನೀರಿಗಾಗಿ ಆಹಾಕಾರ ಶುರುವಾಗಿದ್ದು ಗ್ರಾಮದಲ್ಲಿ ಬೋರ್ವೆಲ್ ನೀರು ಕುಡಿಯಲು ಯೋಗ್ಯವಾಗಿರುವುದಿಲ್ಲ ಇದರಿಂದ ಜಾನುವಾರುಗಳು ಸಹ ನೀರನ್ನ ಕುಡಿಯುತ್ತಿಲ್ಲ ನೀರಿನ ಬಗ್ಗೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದರಿಂದ ನೀರಿಗಾಗಿ ತಿಮ್ಮಾಪುರ ಗ್ರಾಮಸ್ಥರು ಪರದಾಡುವಂತಾಗಿದೆ ಗ್ರಾಮದಲ್ಲಿ ತಿಂಗಳು ಕಳೆದರೂ ನಲ್ಲಿ ನೀರು ಬರದೇ ಇರುವ ಕಾರಣದಿಂದ ಗ್ರಾಮಸ್ಥರಿಗೆ ಮನೆಗೆ ಬಳಸಲು ಕೆರೆ ನೀರೇ ಗತಿ ಎನ್ನುವಂತಾಗಿದೆ ಗ್ರಾಮದಲ್ಲಿ ಕೆರೆ ನೀರು ಇದ್ರೂ ಸಹ ಬಿಸಿಲು ಮತ್ತು ಗಾಳಿಗೆ ಹೊಲಸು ಬಿದ್ದು ಬಳಸುವುದಕ್ಕೂ ಆಗುತ್ತಿಲ್ಲ ಆದರೂ ಕೂಡ ಅನಿವಾರ್ಯವಾಗಿ ಗ್ರಾಮಸ್ಥರಿಗೆ ಇದೇ ನೀರೇ ಗತಿ ಎನ್ನುವಂತಾಗಿದೆ ಈ ಹಿಂದೆ ವೈದ್ಯರು ಈ ಕೆರೆಯ ನೀರನ್ನು ಕುಡಿಯಬೇಡಿ ಈ ನೀರು ಕುಡಿಯಲು ಯೋಗ್ಯವಾಗಿಲ್ಲ ಈ ಕೆರೆ ನೀರು ಕುಡಿದರೆ ರೋಗ ಕಾಣಿಸಿಕೊಳ್ಳುವ ಲಕ್ಷಣ ಇದೆ ಎಂದು ವೈದ್ಯರು ಈ ನೀರನ್ನು ಪರೀಕ್ಷಿಸಿ ಹೇಳಿದ್ದಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ ತಿಳಿಸಿದರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಜನಪ್ರತಿನಿಧಿಗಳು ಇತ್ತ ಗಮನಿಸಿ ಗ್ರಾಮಸ್ಥರಿಗೆ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದ ಕುಡಿಯುವ ನೀರಿನ ಸರಬರಾಜನ್ನ ಮಾಡಿ ಅವರ ಆರೋಗ್ಯವನ್ನು ಕಾಪಾಡಿ ಮುಂದಾಗುವ ಅವಘಡವನ್ನು ತಪ್ಪಿಸಬೇಕೆಂದು ಮೀಡಿಯಾ ನೆಟ್ವರ್ಕ್ ಕನ್ನಡ ಆಶಿಸುತ್ತಿದೆ ನಮಸ್ಕಾರ ಸರ ಸಮಸ್ಯೆ ಏನ್ರಿ ಸರ್ ಒಂದ್ ತಿಂಗಳ ಹಾತ್ ಬಿಡ್ರಿ ಸರ ನಮ್ಗ ತುಂಗಭದ್ರ ನೀರ್ ಬರ್ಸತ್ರಿ ಅದು ಅಲ್ಲಿ ಮೋಟರ್ ಕೆಟ್ಟೈತಿ ಅಂತ ಹಂಗಾಗಿ ನೀರೇ ಇಲ್ಲ ಸರ್ ನಮ್ ಊರ್ಗೆ ಆಮೇಲೆ ಇಲ್ಲೇ ಲೋಕಲ್ ಆಗಿ ಬೋರ್ ಅದಾವ್ ಸರ್ ಆ ಬೋರ್ನ ಗ್ರಾಮ ಪಂಚಾಯತಿಯರ ಯಾವ್ದೇ ನಿರ್ವಹಣೆ ಮಾಡಿಲ್ ಸರ್ ಅವ್ರೇನ್ ಮಾಡಾರ ಸರ್ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೋರ್ ಹಾಕಿ ಅದ್ರ ರೊಕ್ಕ ದುಡ್ಡು ಹೊಡೆದ್ ಹೊರತಾಗಿ ಅದ ಆ ಬೋರ್ನಾಗಿಂದ ನೀರು ನಮ್ಮ ಊರಿಗೆ ಸರಬರಾಜ್ ಆಗೋಲ್ಲ ಸರ್ ಹಂಗಾಗಿ ಏನ್ ಮಾಡ್ಬೇಕು ಸರ್ ನಾವು ನಮ್ಮಲ್ಲಿ ಅಂತರ ಕೆರೆ ನೀರದ್ ಸರ್ ಆ ಕೆರೆ ನೀರು ಕುಡಿಯಕ್ ಯೋಗ್ಯ ಇಲ್ಲ ಅಂತಂದ್ರ ಈಗಾಗಲೇ ಡಾಕ್ಟರ್ ವರದಿ ಸಲ್ಸರ್ ಸರ್ ಇಲ್ಲ ಇದು ನೀರು ಕುಡಿಯಕ್ ಯೋಗ್ಯ ಇಲ್ಲ ಕುಡಿಬ್ಯಾಡ್ರಿ ಅಂತಂದ ಅದ ಸ್ವಲ್ಪ ಇದೆ ಸರ್ ಒಂದ್ ಫೋಟ್ ಎರಡು ಪೂಟ್ ನೀರದೆ ಈ ಗಾಳಿ ಹೊಡೆತಕ್ಕ ಧೂಳ ದುಮ್ಮ ಬಂದ ಎಲ್ಲಾ ಕೆರೆಗ್ ಬಿದ್ದು ಎಲ್ಲಾ ನೀರ ಗಲೀಜು ಆಗ್ಬಿಟ್ಟೈತೆ ಸರ ಈಗ ನೀರಿಂದು ಎಷ್ಟ್ ಸಮಸ್ಯೆ ಐತಪ್ಪ ಅಂದ್ರ ಸರ ನಮ್ಮಲ್ಲಿ ಕುಡಿಯೋಕ್ ಸಹಿತ ನೀ ನೀರಿಗಾಗಿ ಪಡದಾಡ್ಬೇಕಾಗೈತಿ ಸರ ಹಾ ಆಮೇಲೆ ನೀವ ನೀವೆಲ್ಲರ ಮತ್ತ ತಪ್ಪಿದವ್ರು ಯಾವರ ಜೊತೆ ಅನ್ನ ಏ ಸರ್ ಪಿ ಡಿ ಅವ್ರಿಗೆ ಸರ್ ಅವ್ರ ಬರೇ ಏನ್ ಅಂತಾರಪ್ಪ ಅಂದ್ರ ಪಂಚಾಯತಿ ದುಡ್ಡು ಇಲ್ಲ ದುಡ್ಡು ಇಲ್ಲ ದುಡ್ಡು ಇಲ್ಲ ಅಂತಾರ ದುಡ್ ಇಲ್ಲ ಅಂತ ಅವ್ರ ಅಂತಾರ ಆಮೇಲೆ ಗ್ರಾಮ ಪಂಚಾಯತಿ ಸದಸ್ಯರು ಕೇಳಿದ್ರ ಏ ನಾವ ಪಂಚಾಯ್ತಿಗೆ ದುಡ್ ಕೈಲಿ ಹಾಕಿವಿ ಅಂತಾರ ಅಂದ್ರ ಇವ್ರ್ ಯಾರ ತರ ಯಾರಪ್ಪ ಅಂದ್ರ ಪಂಚಾಯತಿ ನಡ್ಸಾರ ಮೆಂಬರ್ ಅನ್ನ ತಮ್ಮ ಮನೀರೊಕ್ಕ ಹಾಕಿ ಮಾಡಿದ್ರಗತಿ ಮಾಡ್ತಾರ ಸರ್ ಆ ಕೆಲ್ಸ ಯಾರ್ಗಿ ಜನ್ರಿಗೆ ಸ್ಪಂದನೆ ಇಲ್ಲ ಒಬ್ಬವನು ಮೆಂಬರ್ ಇದರ ಬಗ್ಗೆ ಕ್ಯಾರಿ ಅನ್ನಲ್ ಸರ ಈಗ ನಾಳೆ ನೀರನೂ ಇಲ್ಲ ನಿಮ್ಗೆ ಯಾವ ನೀರ ಇಲ್ಲ ಸರ ನಮೂ ಇಲ್ಲೇ ಲೋಕಲ್ ನೀರ್ ಕ್ಲೋರೈಡ್ ನೀರ್ ಉಪ್ಪು ಸರ್ ಉಪ್ಪು ನೀರು ಅದಾವ ಅವನ ನಾಲ್ಕು ಬೋರ್ ಅದಾವ ಸರ್ ಊರಾಗ ಅಲ್ಲೇ ಹತ್ತತ್ರ ಅವನಾರ ರಿಪೇರಿ ಮಾಡಿ ಸವಣ್ ಇವರು ಆಗ್ಲಿ ಬಳ್ಸಕ್ ಬರ್ತಾವ ಅಂತಂದ್ರ ಅವನು ಇವರು ಸ್ಟಾರ್ಟ್ ಮಾಡಿ ನೀರ್ನ ಕೊಡವ ಸರ್ ಆ ನೀರನ್ನ ಈಗ ಎಷ್ಟಪ್ಪ ಅಂದ್ರ ಬಾಣಂತರ್ಗೆ ಆಮೇಲೆ ಸಣ್ಣ ಸಣ್ಣನ ಮಕ್ಳಿಗೆ ಯಾರಿ ಸೈಟ್ ನೀರ್ ಇಲ್ಲ ನೋಡ್ ಸರ್ ಈಗ ನಿಮ್ಮ ಶುದ್ಧ ನೀರಿನ ಘಟಕ ಇಲ್ವಾ ಸರ್ ಶುದ್ಧ ನೀರಿನ ಘಟಕ ಐತ್ ಸರ್ ಅದನ್ನ ಪಂಚಾಯತಿ ನಿರ್ವಹಣೆ ಮಾಡಾದ ಅದ ಹಾಳಾಗಿ ಹೋಗೈತ್ರಿ ಆತು ಇಲ್ಲಪ್ಪ ರೀ ನಿಮ್ಮ ಇದಕ್ಕೆ ಏನೈತಿ ನಾವು ಅದನ್ನ ಸರ್ಕಾರಕ್ಕೆ ಕೊಟ್ಟಂತ ಯೋಜನೆಯನ್ನ ನಾವು ಹೊರಡೆ ಯಾರು ಮಾಡ್ತೀವಿ ಸರ್ ಪುಣ್ಯ ಬರುತ್ತೆ ನೋಡ್ರಿ ನಿಮ್ಮ ಟಿವಿ ಇದ್ರಾಗಿಂದ ಬಂತಪ್ಪ ಅಂದ್ರೆ ನಮ್ ನೀರು ಬಂದ್ರೆ ಸಾಕ್ರಿ ಅಂತ ಒಂದು ದೊಡ್ಡ ಖುಷಿ ಆಗುತ್ತೆ ಸರ್ ಈಗ ನಮ್ದು ಮುಂದಿನ ತಿಂಗಳ ದೊಡ್ಡ ಜಾತ್ರೆ ಐತಿ ಸರ್ ಊರಾಗ ಹ್ಮ್ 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 ಮಾರುತೇಶ್ವರ ಜಾತ್ರೆ ಅದಕ್ಕೆ ಸಾವಿರಾರು ಜನ ಬರ್ತಾರೆ ಸರ್ ಜಾತ್ರೆಗೆ ಹ್ಮ್ ಆ ಜಾತ್ರೆ ಮಾಡ್ಬೇಕಂದ್ರೆ ಬೀಗರು ಬೀಜರು ಬರ್ತಾರ ಬರ್ಬಾಡ್ಬಿಡ್ರಪ್ಪ ನಮ್ಮೂರ ನೀರ್ ಇಲ್ಲ ಅಂತಂದು ಹೇಳುವ ಪರಿಸ್ಥಿತಿ ಬಂದ್ ನೋಡಿ ಸರ್ ಹ್ಮ್ ಆಯ್ತಾ ಸರಿ ಮಾಡ್ತೀನಿ ಅದನ್ನ ಇವತ್ತು ಸರಿ ಮಾಡ್ತಿ ಅದನ್ನ ಇದು ಮಾಡಿ ಒಂದು ಸರ್ಕಾರಕ್ಕೆ ಅದನ್ನ ಎತ್ತರಿಕೆ ಕಟ್ಟಿ ಬರ್ತ ಮಾಡ್ ಕೈಯಲ್ಲಿ ಕಾದು ನೋಡೋಣ ಎಂದ ಇದು ವರದಿ ಬಂದ್ಗಳೇನ್ ಮಾಡಿ ಕಾ ಮಾಡ್ತಾರೆ ಅನ್ನೋದು ಕಾದು ನೋಡೋಣ ಇವ್ರಿ ಹ್ಮ್ నమస్కారం సార్ నమస్కారం వరది అందప్ప కోళూర మీడియా నెట్వర్క్ కన్నడ నెట్వర్క్